ಅಲ್ಟಿಮೇಟ್ ಆಗೈತೆ ಗುರು.
ಅಲ್ಟಿ bro.
Super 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 super
super ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಸರ್.
Family story.
ತುಂಬಾ ಚೆನ್ನಾಗಿದೆ. ಅಂದ್ರೆ ಜಾತಿ ಬಗ್ಗೆ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ, ನೋಡ್ಬೇಕೆಲ್ರು.
ತುಂಬಾ ಚೆನ್ನಾಗಿತ್ತು ಸರ್.
ಡಿ ಬಾಸ್ ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ಡಿ ಬಾಸ್ ಬಿಗ್ ಫ್ಯಾನ್ಸ್ ಒಂದು ತುಂಬಾ ತುಂಬಾ ಇಷ್ಟ ಆಗುತ್ತೆ ಮೂವಿ.
Super movie. ಜಾತಿ ಜಾತಿ ಅನ್ನೋರು ಫಸ್ಟ್ ಬಂದು ಮೂವಿ ನೋಡಿ ಫಸ್ಟ್.
ಸೂಪರ್ ಆಗಿದೆ. ಬಾಸ್ ತಕ್ಕಂತ ಮೂವಿ ಸೂಪರ್ ಹಿಟ್ ಆಗುತ್ತೆ ಬಾಸ್.
ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಸರ್ ತುಂಬಾ ಚೆನ್ನಾಗಿದೆ ಮೂವಿ.
ಏ ಬಾಸ್ ಮೂವಿ ಸೂಪರ್.
ಚೆನ್ನಾಗಿದೆ ಚೆನ್ನಾಗಿದೆ ಸೂಪರ್.
ಸೂಪರ್ ಆಗಿದೆ ಮೂವಿ.
ಚೆನ್ನಾಗಿದೆ.
ಚೆನ್ನಾಗಿತ್ತು. ಫ್ಯಾಮಿಲಿ ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ. ಫೈಟಿಂಗ್.
ಮೂವಿ ಚೆನ್ನಾಗಿದೆ, ಥೀಮ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ತುಂಬಾ ತುಂಬಾ ಇಷ್ಟ ಆಯಿತು. ಜಾತಿ ಜಾತಿ ಅಂತಾರಲ್ಲ, ಅವ್ರ ಮುಂದೆ ಇದು ಬಂದು ಮೂವಿ ನೋಡ್ಬೇಕು, ತುಂಬಾ ಚೆನ್ನಾಗಿದೆ.
ಸಖತ್ತಾಗಿತ್ತು.
ಸೂಪರ್.
ಸಖತ್ತಾಗಿದೆ.
ನೈಸ್ ಮೂವಿ. ಎರಡನೇ ಸರಿ ಬರ್ತಾ ಇರೋದು. ನಂದೇ ಆದ ಆರ್ಟಿಕಲ್ ಎಲ್ಲ ಇದೆ. ಪಾಸಿಟಿವ್.
Super sir. D ಬಾಸ್ಗೆ ಜೈ.
ಸೂಪರ್ ಸೂಪರ್ ಆಗಿತ್ತು. ಚೆನ್ನಾಗಿದೆ. ಎಲ್ಲ ಇಷ್ಟ ಆಯ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ. ಒಂದು ಜಾತಿಯ ಪತ್ರ ಬಿಟ್ಟುಬಿಟ್ಟು ರೈತರಿಗೆ, ನೇಕರ್ಗೆ ಇದು ಫಿಲಮ್ ಮುಂದೆ ಅಲ್ಲ, ನಿಜ ಜೀವನದಲ್ಲಿ ನಡೆಸೋ ಥರ ಮಾಡಬೇಕು ಸರ್ಕಾರ ಅನ್ನೋದು ಕೇಳ್ಕೊತೀನಿ.
ಪೊಲಿಟಿಷಿಯನ್ಸ್ಗೆ ಬೇಕಾದ್ರೆ ಸ್ಪಾನ್ಸರ್ ಮಾಡ್ತೀನಿ. ಪೊಲಿಟಿಷಿಯನ್ಸ್ಗೆ ಫ್ರೀಯಾಗಿ ನಾನೇ ಸ್ಪಾನ್ಸರ್ ಮಾಡ್ತೀನಿ, ಕರ್ಕೊಂಬಂದು ತೋರಿಸಿ.
ಸಕ್ಕತ್ತಾಗಿದೆ.
ನೈಸ್ ಮೂವಿ, ಎಲ್ಲ ಸೀನ್ಸು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
Super.
Nice. Super.
Super super super, ಸಕ್ಕತ್ತಾಗಿದೆ.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಬ್ರೋ, ರೈತರ ಬಗ್ಗೆ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ನೋಡ್ಬೋದು, ಎಲ್ಲರೂ ನೋಡ್ಬೇಕು. ಕರ್ನಾಟಕದವರು, ರೈತರು ಎಲ್ಲರೂ ನೋಡ್ಬೇಕು. ತುಂಬ ಒಳ್ಳೆ movie.
Movie super super sir, movie super.